Nagara panchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. Nagara panchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಹೆರೆವರು. ಪೂಜೆಯ ಮಾಡುವರು ಸೇವೆಯ ಗೈವರು. Nagara panchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಹೆರೆವರು. ಪೂಜೆಯ ಮಾಡುವರು ಸೇವೆಯ ಗೈವರು. Nagara panchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ಪಂಚಾಮೃತಾಭಿಷೇಕ ಕ್ಷೀರಾಭಿಷೇಕ ಕುಕ್ಕೆಯ ನಾಗಪ್ಪ ದೇವಗೆ. ಘಮ ಘಮ ಮಲ್ಲಿಗೆ ಕೆಂಡ ಸಂಪಿಗೆ ನಾಗಪ್ಪನಿಗೆ ಅದುವೆ ಸೊಗಸು. ಪಂಚಾಮೃತಾಭಿಷೇಕ ಕ್ಷೀರಾಭಿಷೇಕ ಕುಕ್ಕೆಯ ನಾಗಪ್ಪ ದೇವಗೆ. ಘಮ ಘಮ ಮಲ್ಲಿಗೆ ಕೆಂಡ ಸಂಪಿಗೆ ನಾಗಪ್ಪನಿಗೆ ಅದುವೆ ಸೊಗಸು. ಶರಣೆಂದು ಬೇಡಿರಿ ಎಲ್ಲ ನಿಮ್ಮ ಕಷ್ಟಗಳ ಪೊರೆವವನು ದೇವಾ. ಶರಣೆಂದು ಬೇಡಿರಿ ಎಲ್ಲ ನಿಮ್ಮ ಕಷ್ಟಗಳ ಪೊರೆವವನು ದೇವಾ. Nagara panchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಹೆರೆವರು. ಪೂಜೆಯ ಮಾಡುವರು ಸೇವೆಯ ಗೈವರು. Nagara panchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾಗದೇವರ ಒಲುಮೆ ಬೇಕೆಂಬುವವರು ಭಕ್ತಿಯಿಂದಲೇ ಹವನ ಭಜಿಸಿ.
ನಾಗದೇವರ ಒಲುಮೆ ಬೇಕೆಂಬುವವರು ಭಕ್ತಿಯಿಂದಲೇ ಹವನ ಭಜಿಸಿ. ಕೈ ಮುಗಿಯುವವರ ಕೈ ಬಿಡನು ಸ್ವಾಮಿ ಕುಕ್ಕೆಯ ನಾಗಪ್ಪ ದೇವ. ಕೈ ಮುಗಿಯುವವರ ಕೈ ಬಿಡನು ಸ್ವಾಮಿ ಕುಕ್ಕೆಯ ನಾಗಪ್ಪ ದೇವ. ನಾಗದೇವನಿಗೆ ಶರಣು, ನಮ್ಮ ರಕ್ಷಿಸಿ ಪೊರೆ ನೀನೆ ದೇವಾ. ನಾಗದೇವನಿಗೆ ಶರಣು, ನಮ್ಮ ರಕ್ಷಿಸಿ ಪೊರೆ ನೀನೆ ದೇವಾ. Nagara panchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಹೆರೆವರು. ಪೂಜೆಯ ಮಾಡುವರು, ಸೇವೆಯ ಗೈವರು. Nagara panchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ.